ಪ್ರಮೋದ್ ಅವರು ಗಡಿಯಾರವನ್ನ ನೋಡಿದಾಗ ಬೆಳಗ್ಗಿನ ಎಂಟು ಗಂಟೆ ಆಗಿತ್ತು. ಅಷ್ಟಕ್ಕೂ ಅವರಿಗೆ ಪ್ರತಿದಿನ ಏಳುವರೆ ಅನ್ನುವಷ್ಟರಲ್ಲಿ ನಾಷ್ಟ ಸುಗಲಸ್ ಚಹಾ ದೊರಕುತ್ತಿತ್ತು. ಆದರೆ ಇಂದು ಅಡುಗೆ ಮನೆಯಿಂದ ಯಾವುದೇ ತರಹದ ಶಬ್ದ ಕೇಳಿಬರುತ್ತಿರಲಿಲ್ಲ. ತಮ್ಮ ಕೋಣೆಯಿಂದ ಹೊರಗೆ ಬಂದು ಅವರು ಮಗ ಸೊಸೆಯ ಕೋಣೆಯ ಕಡೆಗೆ ದೃಷ್ಟಿ ಹಾಯಿಸಿದಾಗ ಕೋಣೆಯ ಬಾಗಿಲು ಇದುವರೆಗೂ ಒಳಗಿನಿಂದ ಬಂದಾಗಿತ್ತು. ಮಗ ಸೊಸೆ ಇನ್ನೂ ಮಲಗಿದ್ದಾರೆ ಅಂತ ಪ್ರಮೋದರಿಗೆ ಅರ್ಥವಾಯಿತು. ಮರಳಿ ತಮ್ಮ ರೂಮಿಗೆ ಬಂದು ಅವರು ಔಷಧಿ ಮಾತ್ರೆಗಳನ್ನು ನೋಡಿದರೆ ಬಿಪಿ ಶುಗರ್ ಮಾತ್ರೆಗಳು ಖಾಲಿಯಾಗಿದ್ದವು. ಆಯ್ತಪ್ಪ, ಶುರುವಾಯಿತು, ಯಾವಾಗಲಾದರೂ ಇದು ಆಗಲೇಬೇಕಿತ್ತು ಅಂದುಕೊಳ್ಳುತ್ತಾ ಅವರ ಮುಖದಲ್ಲಿ ಒಂದು ವ್ಯಂಗ್ಯ ನಗು ಕಾಣಿಸಿಕೊಂಡು ಮಾಯವಾಯಿತು. ಭೂಮಿಯ ಮೇಲೆ ಬದುಕಬೇಕೆಂದರೆ ಕೆಲಸ ಮಾಡು ಮಗನೇ, ಕೈ ಮುಗಿದು ಎಲ್ಲರಿಗೂ ನಮಸ್ಕರಿಸು ಮಗನೇ, ಇಲ್ಲದಿದ್ದರೆ ಈ ಜನರು ಬದುಕಲು ಬಿಡುವುದಿಲ್ಲ, ತಿನ್ನಲು ಬಿಡುವುದಿಲ್ಲ, ಕುಡಿಯಲು ಬಿಡುವುದಿಲ್ಲ ಅಂತ ಗುಣುಗುತ್ತಾ ಅವರು ಸಂತೆಯ ಚೀಲ ಹಿಡಿದುಕೊಂಡು ಮಾರುಕಟ್ಟೆಯ ಕಡೆಗೆ ಹೊರಟರು. ತರಕಾರಿ ತೆಗೆದುಕೊಂಡು ಬರುವಾಗ ಅಚಾನಕ್ಕಾಗಿ ಅವರ ತಲೆ ತಿರುಗಿದಂತೆ ಆಯಿತು. ಆಗ ಅವರು ಅಲ್ಲಿಯೇ ಇದ್ದ ಒಂದು ದೇವಸ್ಥಾನದ ಮೆಟ್ಟಿಲುಗಳ ಮೇಲೆ ಕುಳಿತರು. ಅಷ್ಟರಲ್ಲಿ ದೇವಸ್ಥಾನದ ಒಳಗಿನಿಂದ ಹೊರಗೆ ಬರುತ್ತಿದ್ದ ಪ್ರಮೋದರ ಬಾಲ್ಯದಿಂದ ಈ ಇಳಿವಯಸ್ಸಿನವರೆಗೂ ಸಂಗಡಿಗನಾಗಿರುವ ಮತ್ತು ಅಣ್ಣನಂತಿರುವ ಗೆಳೆಯ ಶಿವಣ್ಣನವರು ಗಪ್ಪನೆ ಅವರ ಹತ್ತಿರ ಬಂದು, ಏನಾಯ್ತು ಬುಡ್ಡೆ, ಒಂದು ಕಾಲು ಕುಣಿಯಲ್ಲಿ ಇನ್ನೊಂದು ಭೂಮಿಯ ಮೇಲೆ ಇದೆ, ಈ ವಯಸ್ಸಿನಲ್ಲೂ ನಿನಗೆ ತಾಜಾ ತರಕಾರಿನೇ ಬೇಕಾ ತಿನ್ಲಿಕ್ಕೆ? ಅರೆ, ಒಂದೆರಡು ದಿನ ತರಕಾರಿ ಒಮ್ಮೆಲೆ ಒಯ್ಯಲು ಆಗುವುದಿಲ್ಲವೇ ನಿನಗೆ ಅಂತ ಹೇಳಿದರು. ತಮ್ಮ ಗೆಳೆಯ ಶಿವಣ್ಣನವರ ಮಾತು ಕೇಳಿ ಪ್ರಮೋದರು ದಣಿವಾಗಿದ್ದ ಸ್ವರದಲ್ಲಿ, ಮಿತ್ರ, ಎದುರುಗಡೆ ಇರುವ ಅಂಗಡಿಯಿಂದ ಒಂದು ಪಾರ್ಲೆ ಬಿಸ್ಕಿಟ್ ಪ್ಯಾಕೆಟ್ ತಂದುಕೊಡು, ಶುಗರ್ ಕಡಿಮೆ ಆಗಿದೆ ಅಂತ ಕಾಣುತ್ತದೆ ಅಂತ ತಡವರಿಸುತ್ತಾ ಹೇಳಿದಾಗ ಶಿವಣ್ಣನವರಿಗೆ ವಿಚಿತ್ರವಾಯಿತು. ಹಾಗಾದರೆ ನೀನು ಏನು ತಿನ್ನದೆ ಹೊರಗೆ ಬಂದಿಯೇನು? ಈ ವಯಸ್ಸಿನಲ್ಲಿ ಅಡ್ವೆಂಚರ್ ಮಾಡಬೇಕಾ ಬುಡ್ಡೆ ನೀನು ಅಂತ ಹೇಳಿ ಅವರು ಪ್ರಮೋದರಿಗೆ ಬಿಸ್ಕಿಟ್ ತಿನ್ನಿಸಿ ಬಲವಂತವಾಗಿ ಅವರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋದರು. ಒಂದು ಸುಂದರವಾದ ಬಂಗಲೆಯಲ್ಲಿ ಶಿವಣ್ಣನವರು ಒಬ್ಬ ನೌಕರ, ಒಬ್ಬ ತೋಟಗಾರ ಮತ್ತು ಒಬ್ಬ ಡ್ರೈವರ್ನೊಂದಿಗೆ ಒಂಟಿಯಾಗಿ ಇರುತ್ತಿದ್ದರು. ಶಿವಣ್ಣನವರು ತಮ್ಮ ಮಗನಿಗಾಗಿ ಬಹಳ ಇಷ್ಟಪಟ್ಟು ಈ ಬಂಗಲೆಯನ್ನು ಕಟ್ಟಿಸಿದ್ದರು. ಆದರೆ ಅವರ ಮಗ ಒಬ್ಬ ಕಪ್ಪಾದ ಮೇಡಮ್ಮಳ ಪ್ರೀತಿಯ ಸುಳಿಯಲ್ಲಿ ಬಿದ್ದು ವಿದೇಶದಲ್ಲಿಯೇ ಸೆಟಲ್ ಆಗಿದ್ದ. ಅದಕ್ಕಾಗಿ ಪ್ರಮೋದರು ತಮಗೆ ಇರುವ ಒಬ್ಬನೇ ಮಗನನ್ನು ಈಗಿನ ಕಾಲದ ಯಾವುದಾದರೂ ಹುಡುಗಿ ತನ್ನ ಬುಟ್ಟಿಗೆ ಹಾಕಿಕೊಂಡು ತಮ್ಮಿಂದ ದೂರ ಕರೆದುಕೊಂಡು ಹೋಗಿಬಿಡಬಹುದು ಅಂತ ಎಷ್ಟೋ ಕಾಲದವರೆಗೂ ಹೆದರಿಕೆಯಿಂದ ಇರುತ್ತಿದ್ದರು. ನಿಮ್ಮ ಮನೆಗೆ ಫೋನ್ ಮಾಡಿ ಲೇಟಾಗಿ ಬರುತ್ತೇನೆ ಅಂತ ತಿಳಿಸು ಅಂತ ಶಿವಣ್ಣನವರು ಪ್ರಮೋದರಿಗೆ ಸಲಹೆ ಕೊಟ್ಟಾಗ ಅವರು, ನಿನಗೇನು ಅನಿಸುತ್ತದೆ, ಮನೆಯಲ್ಲಿ ಯಾರಿಗಾದರೂ ನನ್ನ ಬಗ್ಗೆ ಕಾಳಜಿ ಇದೆ ಅಂತ ತಿಳಿದಿದೆಯಾ? ಸ್ವಲ್ಪ ನೆಮ್ಮದಿಯಿಂದ ಉಸಿರು ತೆಗೆದುಕೊಳ್ಳಲಿ ಅವರು ಅಂತ ಹೇಳುತ್ತಾ ಸಿಟ್ಟಿನಿಂದಲೇ ಕುಳಿತಿದ್ದರು. ಆಗ ಶಿವಣ್ಣನವರು, ಏನಿವತ್ತು ಸಿಟ್ಟು ಸಿಟ್ಟಿನಲ್ಲಿಯೇ ಇದ್ದೀಯಾ? ಮೊದಲು ನಾಷ್ಟ ಮಾಡು, ಆಮೇಲೆ ಹೇಳುವಂತೆ ಏನಾಯ್ತು ಅಂತ ಪ್ರಮೋದರನ್ನು ಕಾಳಜಿ ಮಾಡುತ್ತಾ ಹೇಳಿದರು. ಮಗನ ಲವ್ ಮ್ಯಾರೇಜ್ನಿಂದ ಪ್ರಮೋದರು ಬೇಸರಗೊಂಡಿದ್ದಾರೆ ಅಂತ ಶಿವಣ್ಣನವರಿಗೆ ತಿಳಿದಿತ್ತು. ಸೊಸೆ ಏನಾದರೂ ಅಂದಳೆ? ನೋಡಲಿಕ್ಕೆ ಬಹಳ ಸಭ್ಯಳಂತೆ ಕಾಣುತ್ತಾಳೆ ಗೀತಾ. ಅಭಿಷೇಕನು ಕೂಡ ಎಲ್ಲರೆದುರು ಅಪ್ಪ ಅಪ್ಪ ಅಂತ ನಿನ್ನನ್ನು ಕರೆಯುವುದರಲ್ಲೇ ಒಂದಿಷ್ಟು ಬೇಸರ ಮಾಡಿಕೊಳ್ಳುವುದಿಲ್ಲ. ನಾಟಕ ಮಾಡುವ ಮಕ್ಕಳು. ಸೊಸೆ ತನ್ನ ನಿಜ ರೂಪವನ್ನ ಯಾವಾಗ ತೋರಿಸುತ್ತಾಳೆ ಮತ್ತು ಮಗ ಯಾವಾಗ ಬದಲಾಗುತ್ತಾನೆ ಅಂತ ನೀನು ಎಷ್ಟೋ ದಿನಗಳಿಂದ ಕಾಯುತ್ತಲೇ ಇದ್ದೆ. ಆದರೂ ಪರವಾಗಿಲ್ಲ, ಮೂರು ತಿಂಗಳಾದರೂ ಅವರೊಂದಿಗೆ ಇದ್ದು ಚೆನ್ನಾಗಿ ಕಳೆದೆ ಅಂತ ಶಿವಣ್ಣನವರು ಮೆಲುಧ್ವನಿಯಲ್ಲಿ ಹೇಳಿದರು. ಹೌದು ಮಿತ್ರ, ನಿವೃತ್ತಿಯ ಸಮಯ ಸನಿಹ ಬರುವಾಗಲೇ ನಾನು ಮಾನಸಿಕತೆಯಿಂದ ಪೂರ್ತಿಯಾಗಿ ಸಿದ್ಧಗೊಳ್ಳುತ್ತಿದ್ದೆ. ನಾನು ನಿವೃತ್ತಿಯಾದ ಮೂರನೆಯ ದಿನವೇ ಮನೆಯ ಪೂರ್ತಿ ಕೆಲಸ ಸಂಭಾಳಿಸಲಿಕ್ಕೆ ತಯಾರಿ ಮಾಡಿಕೊಂಡಿದ್ದೆ. ಅವರನ್ನು ಕೇಳಿಯೂ ಕೇಳಿದ್ದೆ, ಏನಾದರೂ ಬಿಲ್ಲುಗಳು ತುಂಬುವುದಿದ್ದರೆ, ಮನೆಯ ರೇಷನ್ ಕಿರಾಣಿ ತರುವುದಿದ್ದರೆ ನನಗೆ ಹೇಳಿ ಅಂತ. ಆಗ ಅಭಿಷೇಕನು, ಎಲ್ಲವೂ ಆನ್ಲೈನ್ ಆಗುತ್ತದೆ ಅಪ್ಪ, ಗೀತಾಳೆ ಎಲ್ಲವನ್ನೂ ಆನ್ಲೈನ್ನಲ್ಲಿ ತುಂಬುತ್ತಾಳೆ, ನೀವೇಕೆ ತೊಂದರೆ ತಗೋತೀರಿ ಅಂತ ಹೇಳಿದ್ದ. ಆದರೆ ನಾನು ಮೂರ್ಖನಲ್ಲ, ಎಲ್ಲವನ್ನೂ ತಿಳಿದುಕೊಳ್ಳುತ್ತೇನೆ. ಅಷ್ಟಕ್ಕೂ ಅವನು ಹೇಳಲು ಹೊರಟಿದ್ದು, ನೀವು ನಮ್ಮಿಂದ ದೂರವೇ ಇರಿ, ಮನೆಯನ್ನು ಸಂಭಾಳಿಸಲಿಕ್ಕೆ ಈಗ ನನ್ನ ಹೆಂಡತಿ ಬಂದಿದ್ದಾಳೆ ಅಂತ. ಆಗ ಮಧ್ಯದಲ್ಲಿ ಗೀತಾಳು ಕೂಡ, ಮಾವನವರೇ, ನೀವು ದಿನಾ ಬೆಳಗ್ಗೆ ತಾಜಾ ತರಕಾರಿ ತಂದರೆ ತುಂಬಾ ಒಳ್ಳೆಯದಾಗುತ್ತದೆ ಅಂತ ಹೇಳಿದಳು. ಆಗ ನಾನು, ಹಾ ಹಾ ಆಯ್ತು, ನಾನೇ ತರುತ್ತೇನೆ, ನೌಕರಿ ಮಾಡುವ ಮನುಷ್ಯನಿದ್ದೇನೆ, ಮೊದಲು ಸರ್ಕಾರದ ನೌಕರಿ ಮಾಡುತ್ತಿದ್ದೆ, ಈಗ ನಿಮ್ಮ ನೌಕರಿ ಮಾಡುತ್ತೇನೆ ಅಂತ ಹೇಳಿದ್ದೆ. ಈಗ ನೀನೇ ಹೇಳು ಶಿವಣ್ಣ, ನನಗೆ ಇಷ್ಟೊಂದು ಪಿಂಚಣಿ ಬರುತ್ತದೆ, ಬಯಸಿದರೆ ನಾನು ನನಗಾಗಿ ನೌಕರರನ್ನ ಇಟ್ಟುಕೊಳ್ಳಬಹುದು. ಆ ಮನುಷ್ಯ ತಲೆದಿಂಬಿನಿಂದ ನನ್ನ ಉಸಿರುಗಟ್ಟಿಸಿ ಕೊಂದು ಓಡಿ ಹೋಗಿಬಿಟ್ಟರೆ? ಅದಕ್ಕಾಗಿ ನಾನು ಇವರ ಚಾಕರಿ ಮಾಡುತ್ತಿದ್ದೇನೆ ಕೈಕಾಲು ಆಡುವ ತನಕ ಅಂತ ಪ್ರಮೋದರು ತುಂಬಿ ಬಂದ ಗಂಟಲಿನ ಸ್ವರದಲ್ಲಿ ಹೇಳಿದರು. ಆಗ ಶಿವಣ್ಣನವರು, ಅರೇ ಮೂರ್ಖ, ನೀನೇಕೆ ಇವರಿಗೆ ಸರಿಯಾಗಿ ಪಾಠ ಕಲಿಸುತ್ತಿಲ್ಲ? ಬುದ್ಧಿ ನೆಟ್ಟಗಿಟ್ಟುಕೊಂಡು ಮಾತಾಡು, ಇದು ನನ್ನ ಮನೆ, ನೀವು ಇಲ್ಲಿಂದ ಜಾಗ ಖಾಲಿ ಮಾಡಿ ಅಂತ ಹೇಳು. ಸ್ವಲ್ಪ ದಿನ ಬಾಡಿಗೆ ಮನೆಯಲ್ಲಿ ಇದ್ದರೆ ಇಬ್ಬರು ಬುದ್ಧಿಯು ನೆಟ್ಟಗಾಗುತ್ತದೆ, ನಿನ್ನ ಮಗನದು ಪ್ರೈವೇಟ್ ನೌಕರಿ ತಾನೆ ಅಂತ ತಿಳಿಸಿ ಹೇಳಿದರು. ಆಗ ಪ್ರಮೋದರು, ಅವರಿಬ್ಬರಿಗೂ ನಾನು ಹೇಗೆ ತಿಳಿಸಿ ಹೇಳಲಿ ಮಿತ್ರ, ಇಬ್ಬರು ಸಿಹಿ ಮಾತಿನಿಂದಲೇ ನನ್ನನ್ನ ಕೊಲ್ಲುತ್ತಾರೆ. ಮಾವ, ನಿಮಗೇನಾದರೂ ಬೇಕಾ? ಮಾವ, ನಿಮ್ಮ ಆರೋಗ್ಯ ಹೇಗಿದೆ? ಮಾವ, ನೀವು ಏಕೆ ಬೇಜಾರಿನಲ್ಲಿ ಇದ್ದೀರಿ? ಮಾವ, ನಿಮಗೆ ತಿನ್ನಲಿಕ್ಕೆ ಏನು ಮಾಡಲಿ? ಮಾವ, ಎಲ್ಲಿಯಾದರೂ ಸುತ್ತಾಡಲು ಹೋಗೋಣವೇ ಅಂತ ಕಾಳಜಿ ಮಾಡುತ್ತಾರೆ. ಅಂದರೆ ನನ್ನ ಅಭಿಪ್ರಾಯಗಳು ಮತ್ತು ನನ್ನ ಇಷ್ಟ ಕಷ್ಟಗಳು ಇವರಿಗೆ ಮುಖ್ಯ ಅನಿಸುವ ಹಾಗೆ. ತಾವು ಹೊರಗೆ ಹೋಗಿ ಏನೇನೋ ತಿಂದು ಬರುತ್ತಾರೆ. ನನಗಾಗಿ ಅದೇ ಒಣಗಿದ ತರಕಾರಿ ಮತ್ತು ರೊಟ್ಟಿ. ನಾನೇನಾದರೂ ಹೊರಗೆ ತಿಂದರೆ ನನ್ನ ಆರೋಗ್ಯದ ಬಗ್ಗೆ ದೊಡ್ಡದಾದ ಲೆಕ್ಚರ್ ಸಿಗುತ್ತದೆ.
ನನ್ನ ಮೇಲೆ ನಿಗಾ ಇಟ್ಟಿರುತ್ತಾರೆ. ನನ್ನನ್ನು ಇಷ್ಟು ಕಾಳಜಿನೇ ಮಾಡುವುದಿದ್ದರೆ ಬೆಳಗ್ಗೆ ತರಕಾರಿ ತರಲು ಕಳಿಸುವುದು, ಸಂಜೆ ಹಾಲು ತರಲು ಕಳಿಸುವುದು, ಗಿಡಗಳಿಗೆ ನೀರು ಹಾಕಲು ಹಚ್ಚುವುದು, ಇದನ್ನೆಲ್ಲ ಮಾಡಲು ಏಕೆ ಹೇಳಬೇಕು? ನನ್ನಿಂದ ಕೆಲಸ ತೆಗೆದುಕೊಳ್ಳಬೇಕೆಂದರೆ ನೇರವಾಗಿ ಆರ್ಡರ್ ಮಾಡಿ ಹೇಳಬೇಕು. ರಿಕ್ವೆಸ್ಟ್ ಮಾಡುವ ನಾಟಕ ಏಕೆ ಮಾಡಬೇಕು ಅಂತ ಹೇಳುತ್ತಾ ಪ್ರಮೋದರು ಸೋಫಾಗೆ ಒರಗಿ ಕುಳಿತರು. ಅಂದರೆ ಮತ್ತಿನ್ನೇನಾದರೂ ಹೇಳಲಿಕ್ಕೆ ಅವರಿಂದ ಶಕ್ತಿಯೇ ಇಲ್ಲವೇನೋ ಅನ್ನುವ ಥರ. ಆಗ ಶಿವಣ್ಣನವರು, ಸಾಕು, ಇದು ಬಹಳ ಆಯಿತು. ಕಾಡಿನಲ್ಲಿ ಹುಲಿಯಂತೆ ಅಡ್ಡಾಡುತ್ತಿದ್ದ ನನ್ನ ಗೆಳೆಯನನ್ನು ಪಂಜರದ ಹುಲಿಯಾಗಿಸಿದ್ದಾರೆ ಅವರು. ಅದು ಉಗುರಿಲ್ಲದ ಮತ್ತು ಪಂಜೆ ಇಲ್ಲದ ಹುಲಿಯಂತೆ. ಅರೆ, ನಾನಾದರೆ ಮಗನಿದ್ದು ಇಲ್ಲದಂತೆ ಇದ್ದೇನೆ, ಸರಿಯಾಗಿಯೂ ಇದ್ದೇನೆ. ಏನಿಲ್ಲ ಅಂದರೂ ನನ್ನ ಮಹಲಿಗೆ ನಾನೇ ರಾಜನ ಹಾಗೆ ಇದ್ದೇನೆ. ಈಗ ನೀನು ಎಲ್ಲವನ್ನೂ ನನಗೆ ಬಿಡು. ನಿನ್ನ ಮಗ ಸೊಸೆಯನ್ನು ದಾರಿಗೆ ತರದಿದ್ದರೆ ಹೇಳು, ಟ್ವಿಟರ್ ಫೇಸ್ಬುಕ್ನಲ್ಲಿ ಹ್ಯಾಶ್ಟ್ಯಾಗ್ ಹಾಕಿ ಪೋಸ್ಟ್ ಮಾಡಿಬಿಡುತ್ತೇನೆ. ನಿನ್ನೊಂದಿಗೆ ಅವರು ಕೆಟ್ಟದಾಗಿ ನಡೆದುಕೊಳ್ಳಲು ಅವರು ನೂರಾರು ಬಾರಿ ಯೋಚಿಸಬೇಕು ಅಂತ ಹೇಳುತ್ತಿರುವಾಗ ಡೋರ್ಬೆಲ್ ಆದ ಶಬ್ದ ಕೇಳಿಸಿತು. ಸಿಸಿಟಿವಿಯಲ್ಲಿ ಬಾಗಿಲ ಮುಂದೆ ಗೀತಾ ನಿಂತಿದ್ದು ಕಾಣಿಸಿತು. ಆಗ ಇಬ್ಬರು ಆಶ್ಚರ್ಯಚಕಿತರಾದರು. ನೀನು ಹಿಂದಿನ ರೂಮಿನ ಕಿಟಕಿಯ ಹತ್ತಿರ ಹೋಗಿ ಕೇಳುತ್ತಾ ಕುಳಿತುಕೋ, ಇಂದು ನಿನ್ನ ಸೊಸೆಗೆ ಸರಿಯಾದ ಕ್ಲಾಸ್ ತೆಗೆದುಕೊಳ್ಳುತ್ತೇನೆ ಅಂತ ಶಿವಣ್ಣನವರು ಪ್ರಮೋದರನ್ನು ರೂಮಿನ ಒಳಕ್ಕೆ ಕಳುಹಿಸಿ ಬಾಗಿಲು ಮುಚ್ಚಿಕೊಂಡು ಅವಸರದಿಂದ ಹಾಲ್ಗೆ ಬಂದು ಕುಳಿತರು. ಕೆಲಸದವನು ಬಾಗಿಲು ತೆರೆದಾಗ ಒಳಗೆ ಬಂದ ಗೀತಾ, ನಮಸ್ತೆ ಅಂಕಲ್, ನಮ್ಮ ಮಾವರನ್ನು ನೀವು ಎಲ್ಲಿಯಾದರೂ ನೋಡಿದ್ದೀರಾ ಅಂತ ಬಹಳ ವಿನಮ್ರತೆಯಿಂದ ಕೇಳಿದಾಗ ಶಿವಣ್ಣನವರು ಏನೂ ಗೊತ್ತಿಲ್ಲದವರ ಥರ ನಟಿಸುತ್ತಾ, ಇಲ್ಲವಲ್ಲ, ಅವನು ಮನೆಗೆ ಮರಳಿ ಬಂದಿಲ್ಲವೇ, ನಡು ರಸ್ತೆಯಲ್ಲೇ ಹೋಗಿಬಿಟ್ಟನಾ ಅಂತ ತಮಾಷೆ ಮಾಡುತ್ತಾ ಹೇಳಿದರು. ಅಂಕಲ್ ಪ್ಲೀಸ್ ಹಾಗೆ ಹೇಳಬೇಡಿ, ದೇವರು ಅವರನ್ನ ಚೆನ್ನಾಗೇ ಇಟ್ಟಿರಲಿ, ಇನ್ನೊಮ್ಮೆ ಮಾರ್ಕೆಟ್ನಲ್ಲಿ ಹುಡುಕುತ್ತೇನೆ, ನಾನು ಬರುತ್ತೇನೆ ಅಂತ ಹೇಳಿದಳು. ಗೀತಾಳ ಧ್ವನಿಯಲ್ಲಿ ನೋವು ಮತ್ತು ಹತಾಶೆಯನ್ನ ಕಂಡು ಶಿವಣ್ಣನವರು ಅವಳನ್ನು ಮತ್ತಷ್ಟು ಬೇಜಾರು ಮಾಡಬಾರದು ಅಂದುಕೊಂಡು ಮತ್ತೆ ಮೆಲು ಧ್ವನಿಯಲ್ಲಿ, ನೀನೇನು ಯೋಚಿಸಬೇಡ ಮಗಳೇ, ಇಂದು ನಾವು ಮಾರ್ಕೆಟ್ನಲ್ಲಿಯೇ ನಾಷ್ಟ ಮಾಡಿದ್ದೇವೆ, ನಮ್ಮ ಇನ್ನಷ್ಟು ಗೆಳೆಯರು ಅಲ್ಲಿ ಸಿಕ್ಕಿದ್ದರು, ಹೀಗೆ ಮಾತನಾಡುತ್ತಾ ನಿಂತುಕೊಂಡೆವು, ಅದಕ್ಕಾಗಿ ಸ್ವಲ್ಪ ಲೇಟ್ ಆಯಿತು, ಇನ್ನೇನು ಅವನು ಮನೆ ತಲುಪುತ್ತಾನೆ, ನಾನು ಕೂಡ ಈಗ ತಾನೇ ಮನೆಗೆ ಬಂದು ಸೇರಿಕೊಂಡೆ ಅಂತ ಹೇಳಿದರು. ಹೌದಾ ಅಂಕಲ್, ಆ ದೇವರು ದೊಡ್ಡವನು, ಇಂದು ನಾನು ಬಹಳ ಬೇಜಾರಾಗಿದ್ದೆ, ನಿಮಗೂ ಕೂಡ ಧನ್ಯವಾದಗಳು ಅಂಕಲ್, ನೀವು ಅವರೊಂದಿಗೆ ಇದ್ದರೆ ನಮಗೆ ಯಾವ ಚಿಂತೆಯೂ ಇರುವುದಿಲ್ಲ ಅಂತ ಹೇಳುತ್ತಾ ಗೀತಾಳು ಮಕ್ಕಳ ಹಾಗೆ ಖುಷಿಯಾದಳು. ಆಗ ಶಿವಣ್ಣನವರು, ಏನಾಯ್ತು ಮಗಳೇ, ಎಲ್ಲ ಸರಿಯಾಗಿದೆ ತಾನೆ, ಕುಳಿತುಕೋ, ಸ್ವಲ್ಪ ಹೊತ್ತು ಆರಾಮವಾಗಿ ಮಾತನಾಡೋಣ ಅಂತ ಹೇಳಿದಾಗ ಗೀತಾಳು ಕುಳಿತುಕೊಳ್ಳುತ್ತಾ, ನಿಮ್ಮೊಂದಿಗೆ ಮಾತನಾಡಬೇಕು ಅಂತ ನಾನು ಕೂಡ ಬಹಳ ದಿನಗಳಿಂದ ಅಂದುಕೊಂಡಿದ್ದೆ. ಅಷ್ಟಕ್ಕೂ ನಿವೃತ್ತಿಯ ನಂತರ ನಮ್ಮ ಮಾವನವರು ಬಹಳ ಡಿಪ್ರೆಷನ್ ಆಗಿದ್ದಾರೆ. ನಾವು ಅವರನ್ನು ಬಹಳಷ್ಟು ಬಾರಿ ಕೇಳಿದ್ದೇವೆ, ಅದರ ಬಗ್ಗೆ ಮಾತನಾಡಲಿಕ್ಕೆ ಬಹಳ ಪ್ರಯತ್ನ ಪಟ್ಟೆವು, ಆದರೆ ಅವರು ಏನೂ ಹೇಳುವುದಿಲ್ಲ.
ನಾವು ನಮ್ಮ ಕಡೆಯಿಂದ ಪೂರ್ತಿಯಾಗಿ ಪ್ರಯತ್ನ ಮಾಡಿದ್ದೇವೆ. ಅವರಿಗಾಗಿ ಒಣ ತಿಂಡಿ ತಿನಿಸುಗಳನ್ನು ಅವರ ರೂಮಿನಲ್ಲಿಯೇ ಇಟ್ಟಿರುತ್ತೇವೆ. ಏಕೆಂದರೆ ಯಾವಾಗಲಾದರೂ ನಾನು ಅಡಿಗೆ ಮಾಡುವುದು ಲೇಟಾದರೆ ಅಥವಾ ರಾತ್ರಿ ಎದ್ದಾಗ ಅವರಿಗೆ ಹಸಿವಾದರೆ ಏನು ತೊಂದರೆ ಆಗಬಾರದು ಅಂತ. ಅವರಿಗೆ ಓದಲು ಇಷ್ಟವಾದ ಪುಸ್ತಕಗಳನ್ನು ಅವರ ಸೆಲ್ಫಿನಲ್ಲಿಯೇ ಇಟ್ಟಿದ್ದೇನೆ. ಅವರಿಗೆ ಏನಾದರೂ ಬರೆಯುವುದು ಇದ್ದರೆ ಡೈರಿ ಮತ್ತು ಪೆನ್ನು ಕೂಡ ಇಟ್ಟಿದ್ದೇನೆ. ಮೊಬೈಲ್ ಸ್ಕ್ರೀನ್ ಸಣ್ಣದಾಗಿ ಸತತವಾಗಿ ಅವರು ನೋಡಿದರೆ ಕಣ್ಣಿಗೆ ಪೆಟ್ಟಾಗಬಹುದು ಅಂತ ಲ್ಯಾಪ್ಟಾಪ್ ಕೂಡ ತಂದಿದ್ದೇವೆ. ರುಟೀನ್ ಚೆಕಪ್ ಅಲ್ಲಿ ಅವರ ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗಿರುವುದು ಕಂಡು ಬಂದಿದೆ. ಡಾಕ್ಟರರು ಅವರಿಗೆ ತಾಜಾ ತರಕಾರಿ ಮತ್ತು ಎಷ್ಟು ಸಾಧ್ಯವೋ ಅಷ್ಟು ವಾಕ್ ಮಾಡಲು ಸಲಹೆ ಕೊಟ್ಟಿದ್ದಕ್ಕಾಗಿ ನಾವು ತರಕಾರಿ ತರುವ ಕೆಲಸವನ್ನು ಅವರಿಗೆ ಕೊಟ್ಟಿದ್ದೇವೆ. ಏಕೆಂದರೆ ಅವರು ತಮಗೆ ಇಷ್ಟವಾದ ತರಕಾರಿ ತಂದುಕೊಡಲಿ ಅಂತ. ಅಲಾರಾಂ ಇರುವ ಮಾತ್ರೆಯ ಬಾಕ್ಸನ್ನು ತಂದು ಇಟ್ಟಿದ್ದೇನೆ. ಅದರಲ್ಲಿ ಅಲಾರಾಂ ಸೆಟ್ ಮಾಡಿ ಇಟ್ಟಿದ್ದೇನೆ. ಒಂದು ವಾರದ ಔಷಧಿ ಮಾತ್ರೆಗಳನ್ನು ತೆಗೆದು ಇರಿಸುತ್ತೇನೆ. ನಾನು ಯಾವತ್ತಾದರೂ ಮರೆತರೆ ಅಲಾರಾಂ ಇದೆ, ಟೈಮರ್ ಇದೆ. ಅಷ್ಟಕ್ಕೂ ನಾನು ಯಾವತ್ತಿಗೂ ಮರೆಯುವುದಿಲ್ಲ. ಆದರೆ ನಿನ್ನೆಯಿಂದ ಅಭಿಷೇಕರ ಮೈಯಲ್ಲಿ ಬಹಳ ಹುಷಾರಿಲ್ಲ. ರಾತ್ರಿ ಪೂರ್ತಿ ಅವರಿಗೆ ಜ್ವರ ಇದ್ದಿತ್ತು. ರಾತ್ರಿ ಪೂರ್ತಿ ಅವರಿಗೆ ತಣ್ಣೀರಿನ ಪಟ್ಟಿ ಹಾಕುತ್ತಾ ಕುಳಿತಿದ್ದೆ. ಬೆಳಗ್ಗೆ ಸುಮಾರು ಏಳು ಗಂಟೆಗೆ ನನಗೆ ಗೊತ್ತಿಲ್ಲದ ಹಾಗೆ ನನ್ನನ್ನ ನಿದ್ರೆ ಆವರಿಸಿಕೊಂಡು ಬಿಟ್ಟಿತು. ನಿದ್ರೆಯಿಂದ ಕಣ್ಣು ತೆರೆದು ನೋಡಿದಾಗ ಬೆಳಗ್ಗಿನ ಹತ್ತು ಗಂಟೆ ಆಗಿತ್ತು. ನಾನು ಅವಸರ ಮಾಡಿ ಎದ್ದು ಮಾವನವರ ರೂಮಿಗೆ ಹೋದಾಗ ಅವರು ಅಲ್ಲಿ ಇರಲಿಲ್ಲ. ಔಷಧಿಯ ಇಂದಿನ ಡೋಸನ್ನು ನಾನು ತೆಗೆದು ಇಡದೇ ಇದ್ದಿದ್ದರಿಂದ ಅವರ ಬಗ್ಗೆ ತುಂಬಾ ಚಿಂತೆ ಆಯಿತು. ಅವರ ನಂಬರ್ಗೆ ಫೋನ್ ಕಾಲ್ ಮಾಡಿದರೆ ಅವರ ಫೋನಿಂದ ರೂಮಿನಲ್ಲಿಯೇ ರಿಂಗ್ ಕೇಳಿಸುತ್ತಿತ್ತು. ಅದು ಕೂಡ ಅಲ್ಲಿಯೇ ಬೆಡ್ ಮೇಲೆ ಬಿದ್ದಿತ್ತು. ಆಮೇಲೆ ನಾನು ನಿಮಗೆ ಕಾಲ್ ಮಾಡಿದೆ, ನೀವು ಫೋನ್ ರಿಸೀವ್ ಮಾಡಲಿಲ್ಲ. ಮತ್ತೆ ನಾನು ಅವಸರ ಮಾಡಿ ಮಾರ್ಕೆಟಿನ ಕಡೆಗೆ ಓಡಿದೆ. ಅವರು ಮಾರ್ಕೆಟ್ನಲ್ಲಿ ಎಲ್ಲಿಯೂ ಕಾಣದಿದ್ದಾಗ ನಾನು ಮತ್ತಷ್ಟು ಗಾಬರಿಗೊಂಡೆ ಅಂತ ಒಂದೇ ಉಸಿರಿನಲ್ಲಿ ಹೇಳಿದಂತೆ ಮಾಡಿದಳು. ಈ ಪ್ರಕಾರ ಶಿವಣ್ಣನವರು ಗೀತಾಳ ಬಾಯಿಯಿಂದ ಗಮನವಿಟ್ಟು ಮಾಹಿತಿ ತೆಗೆದುಕೊಳ್ಳುತ್ತಿದ್ದರು. ಅವಳ ಗಂಟಲಿನಿಂದ ಬಂದ ಶಬ್ದಗಳಲ್ಲಿ ಅವಳ ಮಾವನ ಬಗ್ಗೆ ಎಳ್ಳಷ್ಟು ನಾಟಕದ ಧ್ವನಿ ಇರಲಿಲ್ಲ. ಪ್ರಮೋದರ ಜೊತೆ ಶಿವಣ್ಣನವರು ಅವರ ಮನೆಗೆ ಹೋದಾಗ ಅವರ ರೂಮು ಚೆನ್ನಾಗಿ ನೀಟಾಗಿ ಇರುವುದನ್ನ ಶಿವಣ್ಣನವರು ಎಷ್ಟೋ ಸಲ ನೋಡಿದ್ದರು. ಈ ಮುಗ್ಧ ಹಾಗೂ ಬೇಸರದ ಪರಿಸ್ಥಿತಿಯಲ್ಲಿ ಇರುವ ಗೀತಾಳಿಗೆ ತಿಳಿಸಿ ಬುದ್ಧಿ ಹೇಳಬೇಕೋ ಅಥವಾ ನನ್ನ ಮಿತ್ರ ಪ್ರಮೋದನಿಗೆ ಹೇಳಬೇಕೋ ಅಂತ ಈಗ ಶಿವಣ್ಣನವರಿಗೆ ಯಾವ ನಿರ್ಣಯವನ್ನು ತೆಗೆದುಕೊಳ್ಳಲು ಆಗುತ್ತಿರಲಿಲ್ಲ. ಆಗ ಅವರು ಮುಂದುವರೆದು ಮತ್ತೆ ಪ್ರಶ್ನೆ ಮಾಡುತ್ತಾ, ಈ ಈ ಪ್ರಮೋದ ಮನೆಯಲ್ಲಿ ಇದ್ದುಕೊಂಡು ನಿಮ್ಮಿಬ್ಬರಿಗೂ ಪದೇ ಪದೇ ಆರ್ಡರ್ ಮಾಡುತ್ತಾ ನಿಮಗೆ ಬೇಸರ ಮಾಡುವುದಿಲ್ಲವೇ ಅಂತ ಕೇಳಿದಾಗ ಗೀತಾಳು, ನೀವೇನು ಕೇಳುತ್ತಿದ್ದೀರಿ ಅಂಕಲ್, ನಾವು ಅವರು ಆರ್ಡರ್ ಮಾಡುವುದನ್ನೇ ಕಾಯುತ್ತಿರುತ್ತೇವೆ. ಇದೇ ಕಾರಣಕ್ಕೆ ನಾನು ನಿಮ್ಮೊಂದಿಗೆ ಮಾತನಾಡಬೇಕು ಅಂದುಕೊಂಡಿದ್ದು. ಅವರ ಜೀವನದಲ್ಲಿ ನೌಕರಿ ಮಾಡುತ್ತಾ ಇಷ್ಟು ವರ್ಷ ಕಳೆದಿದ್ದು ಅವರ ಜೀವನದ ಒಂದು ಭಾಗವಾಗಿತ್ತು. ಒಮ್ಮೆಲೇ ನೌಕರಿ ಮಾಡುವುದನ್ನ ನಿಲ್ಲಿಸಿದರೆ ಅವರಿಗೆ ಬೇಜಾರು ಆಗಿರುತ್ತದೆ ಅಂತ ನಾವು ತಿಳಿದುಕೊಂಡಿದ್ದೇವೆ.
ಆದರೆ ಇವರು ನಿಜವಾಗ್ಲೂ ನ್ಯೂಟ್ರಲ್ ಆಗಿಬಿಟ್ಟಿದ್ದಾರೆ. ಅವರಿಗೆ ಇಷ್ಟವಾಗಿದ್ದನ್ನು ಮಾಡಿಕೊಟ್ಟರೆ ಯಾವುದೇ ರಿಯಾಕ್ಷನ್ ಕೊಡುವುದೂ ಇಲ್ಲ, ಏನೂ ಇಲ್ಲ. ಅಭಿಷೇಕರಿಗೆ ಏನಾದರೂ ಫಾಸ್ಟ್ ಫುಡ್ ತಿನ್ನಬೇಕು ಅನಿಸಿದರೆ ಹೊರಗೆ ಹೋಗಿ ತಿಂದು ಬರಲು ಹೇಳುತ್ತೇನೆ. ಏಕೆಂದರೆ ಅವರು ತಿನ್ನುವುದನ್ನು ನೋಡಿ ಮಾವನವರು ತಿನ್ನಲಿಕ್ಕೆ ಹಠ ಮಾಡಬಾರದು ಅಂತ, ಅಥವಾ ಅವರು ಬೇಜಾರು ಮಾಡಿಕೊಳ್ಳಬಾರದು ಅಂತ ಬೇರೆ ಬೇರೆ ರೀತಿಯ ಆರೋಗ್ಯಕರ ಅಡಿಗೆ ಮಾಡಿಕೊಡುತ್ತೇನೆ. ಆದರೆ ಇವರಿಂದ ಒಂದು ಹೊಗಳಿಕೆಯ ಮಾತು ಬರುವುದಿಲ್ಲ. ಏನಾದರೂ ಕಡಿಮೆ ಆಗಿದೆ ಅನ್ನುವುದೂ ಇಲ್ಲ. ನೀವು ಅವರೊಂದಿಗೆ ಮಾತನಾಡಿ ಅಂಕಲ್, ಅವಶ್ಯಕತೆ ಇದ್ದರೆ ನಾವು ಒಬ್ಬ ಪ್ರೊಫೆಷನಲ್ ಕೌನ್ಸಿಲರ್ನ ಸಲಹೆ ಸಲಹೆಯನ್ನ ಪಡೆಯಬಹುದು. ಅವರ ಬೇಡಿಕೆಗಳು ಮತ್ತು ಖಂಡನೆಗಳು ಇಲ್ಲದೆ ಮನೆಯು ಬಿಕೋ ಅನ್ನುತ್ತಿದೆ. ಬಹುಶಃ ಅವರು ಏನಾದರೂ ಹೇಳುತ್ತಿದ್ದರೆ ಅಂತ ಹೇಳಿ ಸಪ್ಪೆ ಮುಖ ಮಾಡಿಕೊಂಡು ಕುಳಿತಳು. ತಮ್ಮ ಸೊಸೆಯ ಮಾತು ಕೇಳಿ ಒಳಗೆ ಕುಳಿತಿದ್ದ ಪ್ರಮೋದರ ಕೆನ್ನೆಯ ಮೇಲೆ ಸುಮ್ಮನೆ ಎರಡು ಹನಿ ಕಣ್ಣೀರು ಸುರಿಯಿತು. ಅರೇ, ಈ ಶಿವಣ್ಣ ಇರುವವರೆಗೂ ಅವನಿಗೆ ಯಾರ ಅವಶ್ಯಕತೆಯೂ ಇಲ್ಲ. ಅವನು ಅಣ್ಣಾವ್ರ ಹಾಗೂ ವಿಷ್ಣುವರ್ಧನ್ ಅವರ ಫ್ಯಾಮಿಲಿ ಕತೆ ಇರುವ ಬಹಳ ಸಿನಿಮಾವನ್ನ ನೋಡಿರುವ ಹಾಗೆ ಕಾಣುತ್ತದೆ. ಇಲ್ಲದಿದ್ದರೆ ಸಣ್ಣಂದಿನಿಂದಲೇ ಅಶ್ವತ್ಥರ ಅಥವಾ ಕಲ್ಯಾಣ್ ಕುಮಾರ್ ಅವರ ತರ ಆಗಬೇಕು ಅಂತ ಇಚ್ಛೆ ಇಟ್ಟುಕೊಂಡಿರಬೇಕು ಅವನು. ಈ ಕರ್ಣ, ತಾಯಿ ನುಡಿ ಸಿನಿಮಾಗಳು ಅಂತೂ ಈ ಪೂರ್ತಿ ಒಂದು ಪೀಳಿಗೆಯನ್ನೇ ಕೆಡಿಸಿಬಿಟ್ಟಿದೆ. ಶುರುವಿನಿಂದ ಮುಕ್ತಾಯದವರೆಗೂ ಎಲ್ಲವೂ ತಪ್ಪಾಗಿದೆ. ಈ ವಯಸ್ಸಾದ ಮುದುಕರು ತಮ್ಮ ಮಕ್ಕಳನ್ನೇ ಸಂಶಯದಿಂದ ನೋಡುವ ಹಾಗೆ ಮಾಡಿಬಿಟ್ಟಿದೆ. ಇಂತಹ ಫಿಲ್ಮುಗಳನ್ನು ಬ್ಯಾನ್ ಮಾಡಬೇಕು ಅಂತ ಶಿವಣ್ಣನವರು ನಗುತ್ತಾ ತಮಾಷೆ ಮಾಡುತ್ತಾ ಹೇಳುತ್ತಲೇ ಹೋಗುತ್ತಿದ್ದರು. ಶಿವಣ್ಣನವರ ಉದ್ದವಾದ ಭಾಷಣದಿಂದ ಗೀತಾಳು ಕೂಡ ಜೋರಾಗಿ ನಗತೊಡಗಿದಳು. ಸ್ವಲ್ಪ ನಿಲ್ಲು, ನನ್ನ ಮಾತು ಇನ್ನೂ ಪೂರ್ತಿಯಾಗಿಲ್ಲ. ಅವನನ್ನು ಸರಿ ದಾರಿಗೆ ತರಬೇಕು ಅಂದರೆ ಫೀಸ್ ಆಗುತ್ತದೆ. ಪ್ರತಿ ರವಿವಾರ ನಿನ್ನ ಕೈಯಿಂದ ಮಾಡಿದ ಅಡುಗೆಯನ್ನು ತಿನ್ನಲು ನನ್ನನ್ನು ಆಮಂತ್ರಿಸಬೇಕು. ನಿನಗೆ ಒಪ್ಪಿಗೆನಾ ಅಂತ ಶಿವಣ್ಣನವರು ಕಂಡೀಷನ್ ಹಾಕಿ ಕೇಳಿದರು. ಆಗ ಗೀತಾಳು ನಾಚಿಕೆಯಿಂದ ನಗುತ್ತಾ ಒಪ್ಪಿಕೊಂಡು ತನ್ನ ಮನೆಯ ಕಡೆಗೆ ಹೊರಟಳು. ಗೀತಾ ಅಲ್ಲಿಂದ ಹೋದ ತಕ್ಷಣ ಶಿವಣ್ಣನವರು ರೂಮಿಗೆ ಹೋಗಿ ನಿಂತು ಪ್ರಮೋದರನ್ನು ಗುರಾಯಿಸಿ ನೋಡುತ್ತಾ, ನಾವು ಹಿರಿಯರು, ನಮ್ಮ ಮಕ್ಕಳ ಮೇಲೆ ಅಪನಂಬಿಕೆ, ನಿವೃತ್ತಿಯ ನಂತರ ಕೀಳು ಭಾವನೆ ಅನುಭವಿಸುವುದು, ನಮ್ಮನ್ನು ನಾವೇ ಬಲಿಪಶುಗಳೆಂದು ಸಾಬೀತುಪಡಿಸುವುದು ಮತ್ತು ನಮ್ಮ ಮಕ್ಕಳಿಗೆ ಭಾವನಾತ್ಮಕ ಹಿಂಸೆ ನೀಡುವುದನ್ನು ನಿಲ್ಲಿಸುವ ಸಮಯ ಬಂದಿದೆ ಅಂತ ನೀನು ಭಾವಿಸುವುದಿಲ್ಲವೇ? ಅರೇ ಮಿತ್ರ, ತೊಂಬತ್ ತೊಂಬತ್ತು ಪರ್ಸೆಂಟ್ ಜನರ ಲವ್ ಮ್ಯಾರೇಜ್ ಸಫಲತೆ ಆಗುವುದಿಲ್ಲ ಅಂತ ಭಾವಿಸುತ್ತಾರೆ. ತೊಂಬತ್ತು ಪರ್ಸೆಂಟ್ ಜನ ಲವ್ವನ್ನೇ ಮದುವೆಯಾಗಿ ಪರಿವರ್ತನೆ ಮಾಡಲು ಬಯಸುವುದಿಲ್ಲ. ಹಾಗೊಂದು ವೇಳೆ ಮದುವೆ ನಡೆದು ಬಿಟ್ಟು ಏನಾದರೂ ತೊಂದರೆ ಆದರೆ ಜನ ಆಡಿಕೊಳ್ಳಲು ತಯಾರಾಗಿ ಕುಳಿತು ಬಿಟ್ಟಿರುತ್ತಾರೆ. ಹೇಳಿದರೂ ಕೇಳಲಿಲ್ಲ, ಮಾಡಿಕೊಂಡೆ, ಅನುಭವಿಸು ಈಗ ಅಂತ ಹೇಳಲು ಹಪಹಪಿಸುತ್ತಾರೆ. ಒಂದು ವೇಳೆ ಅವರಿಬ್ಬರಲ್ಲಿ ಹೊಂದಾಣಿಕೆ ಆಗದಿದ್ದರೆ ಹಾಗೆ ಹೊಂದಾಣಿಕೆ ಆದರೂ ಕೂಡ ಬೇರೆ ಯಾರಾದರೂ ಅವರೊಂದಿಗೆ ಹೊಂದಿಕೊಳ್ಳದಿದ್ದರೆ? ಈಗಿನ ಜನರೇಷನ್ ನಿರಾತಂಕವಾಗಿದೆ ಅಂತ ನಾನು ಒಪ್ಪಿಕೊಳ್ಳುತ್ತೇನೆ. ಈಗಿನ ಕಾಲದ ಹುಡುಗಿಯರು ಸುಧಾರಿಸಿದ ಮತ್ತು ಸುಶೀಲವಂತ ಸೊಸೆ ಆಗುವುದಿಲ್ಲ ಅಂತ ನಾವು ಭಾವಿಸಿರುತ್ತೇವೆ. ಆದರೆ ಗೀತಾಳಂತ ಸೊಸೆ ಇಂದು ನನ್ನ ಮನಸ್ಸಿನ ಯೋಚನೆಯನ್ನೇ ಬದಲಿಸಿಬಿಟ್ಟಳು. ನೀನೇ ಯೋಚಿಸು ಮಿತ್ರ, ಈಗಿನ ಹುಡುಗಿಯರು ಅತ್ತೆಯ ಮನೆ ಅಂದರೆ ಬೇರೆಯದೇ ಭಾವನೆ ಇಟ್ಟುಕೊಂಡಿರುತ್ತಾರೆ. ಹಾಗೆಯೇ ಅವರು ಕೂಡ ಸೊಸೆ ಅಂದರೆ ಮೊದಲಿನಿಂದಲೂ ಬೇರೆಯದೇ ಭಾವನೆ ಇಟ್ಟುಕೊಂಡಿರುತ್ತಾರೆ. ಆದರೆ ಅವರಿಬ್ಬರು ತಿಳಿದುಕೊಂಡು ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ನಡೆಯಬೇಕು ಅಂತ ಶಿವಣ್ಣನವರು ಹೇಳುತ್ತಲೇ ಹೋಗುತ್ತಿದ್ದರು. ಆದರೆ ಪ್ರಮೋದರು ಏನೂ ಹೇಳದ, ಏನೂ ಮಾಡದ ಮತ್ತು ಏನೂ ಯೋಚಿಸದ ಪರಿಸ್ಥಿತಿಯಲ್ಲಿ ಇದ್ದರು. ಸೊಸೆಯ ಮಾತುಗಳು ಅವರನ್ನು ಮಂತ್ರಮುಗ್ಧಗೊಳಿಸಿದವು. ವಿಚಾರಗಳ ಮಿಕ್ಸರ್ನಲ್ಲಿ ಅವು ತಿರುಗುತ್ತಿದ್ದವು. ಯಾವಾಗ ಶಿವಣ್ಣನವರು ಮತ್ತು ಪ್ರಮೋದರು ಪ್ರಮೋದರ ಮನೆಯನ್ನು ತಲುಪಿದರೋ ಅಲ್ಲಿ ಗೀತಾಳು ಬಹಳ ಬೇಜಾರಿನಿಂದ ಮನೆಯ ವರಾಂಡದಲ್ಲಿ ಆಚೆ ಈಚೆ ಅಲಿಯುತ್ತಿದ್ದಳು. ಪ್ರಮೋದರನ್ನು ಸುರಕ್ಷಿತವಾಗಿ ನೋಡಿದ ಅವಳು ನೆಮ್ಮದಿಯ ಉಸಿರನ್ನು ಬಿಟ್ಟಳು. ಅಭಿಷೇಕ ಈಗ ಹೇಗಿದ್ದಾನೆ ಸೊಸೆ ಅಂತ ಪ್ರಮೋದರು ಮನೆಗೆ ಬರುತ್ತಲೇ ಕೇಳಿದಾಗ ಗೀತಾಳು, ಈಗ ಪರವಾಗಿಲ್ಲ ಮಾವ, ಇನ್ನೂ ಮಲಗಿದ್ದಾರೆ ಅಂತ ಹೇಳಿದಳು. ಆಗ ಪ್ರಮೋದರು, ಸೊಸೆ ನಿನ್ನೆ ಮಾಡಿದ ಸಮೋಸ ತುಂಬಾ ಅದ್ಭುತವಾಗಿತ್ತು, ಅದೇ ಮಸಾಲೆ ಇದ್ದರೆ ನನಗೆ ಇನ್ನೆರಡು ಫ್ರೈ ಮಾಡಿ ಕೊಡುತ್ತೀಯಾ ಅಂತ ಹೇಳುವಷ್ಟರಲ್ಲಿ ಶಿವಣ್ಣನವರು, ಎರಡಲ್ಲ ನಾಲ್ಕು ಮಾಡಮ್ಮ, ಅದರಲ್ಲಿ ಎರಡು ನನಗೆ ಬೇಕು, ಇಂದು ಎಣ್ಣೆಯ ಪದಾರ್ಥ ತಿನ್ನುವುದಕ್ಕೆ ಯಾರಾದರೂ ಲೆಕ್ಚರ್ ಕೊಡಲಿ ನೋಡೋಣ ಅಂತ ನಗುತ್ತಾ ಹೇಳಿದ್ದರು. ಇಷ್ಟು ದಿನಗಳ ನಂತರ ಸೊಸೆಯ ಎದುರುಗಡೆ ನಿಂತು ಪ್ರಮೋದರು ತಮ್ಮ ಕೋರಿಕೆಯನ್ನು ಅವಳ ಮುಂದೆ ಇಟ್ಟಿದ್ದರು. ಅವಳಿಗೆ ತುಂಬಾ ವಿಚಿತ್ರವಾಗಿ ಅಡಿಗೆ ಮನೆಗೆ ಹೋಗುವಾಗ ತಿರುಗಿ ನಿಂತು ಮೂರು ಬೆರಳುಗಳಿಂದ ಶಿವಣ್ಣನವರಿಗೆ ಸೆಲ್ಯೂಟ್ ಮಾಡಿದಳು. ಇಬ್ಬರು ಗೆಳೆಯರು ಒಬ್ಬರ ಮುಖವನ್ನ ಒಬ್ಬರು ನೋಡುತ್ತಾ ಜೋರಾಗಿ ನಗತೊಡಗಿದರು. ಸ್ನೇಹಿತರೆ, ಗೀತಾಳ ನಡವಳಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ತರಹ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.